ಸ್ಮಶಾನ ಶಿವಾಲಯದಲ್ಲಿ ಭಕ್ತರ ದೀಪೋತ್ಸವ, ಮೌಢ್ಯತೆ ತೊರೆದು ಭಕ್ತರ ಸ್ಫೂರ್ತಿ. ಚಿತ್ರದುರ್ಗ ನಗರದ ಹೊರವಲಯದ ಚಿತಾಗಾರ ಬಳಿ ಇರುವ ಸುಮಾರು 300 ವರ್ಷಗಳ ಪುರಾತನ ಸ್ಮಶಾನ ಶಿವಾಲಯದಲ್ಲಿ ಈ ಬಾರಿ ಕಾರ್ತಿಕ ದೀಪೋತ್ಸವ ವಿಶೇಷವಾಗಿ ಜರುಗಿತು. ಸ್ಮಶಾನದಲ್ಲಿರುವ ದೇವಾಲಯವೆಂಬ ಕಾರಣಕ್ಕೆ ಇಲ್ಲಿಗೆ ಭಕ್ತರ ಆಗಮನ ಕಡಿಮೆಯಾಗಿತ್ತು. ಆದರೆ ಈ ಸ್ಥಿತಿಯನ್ನು ಬದಲಿಸಲು ಶಿವಪ್ಪ ಎಂ ಕಳೆದ 20 ವರ್ಷಗಳಿಂದ ಸ್ವತಃ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ಜೀರ್ಣೋದ್ಧಾರಕ್ಕಾಗಿ ಶ್ರಮ ಸಲ್ಲಿಸುತ್ತಿದ್ದಾರೆ. ನಗರಾಭಿವೃದ್ಧಿ ಪ್ರಾಧಿಕಾರ, ನಗರಸಭೆ ಹಾಗೂ ದಾನಿಗಳ ಸಹಕಾರದಿಂದ ದೇವಾಲಯಕ್ಕೆ ಹೊಸ ರೂಪ ನೀಡಲಾಗಿದ್ದು, ಈ ಹಿನ್ನೆಲೆ ಭಕ್ತರು ಒಗ್ಗೂಡಿ ಶ್ರೀ ಕಂಚೇಶ್ವರ ಶಿವ ನಿಗೆ ಪೂಜೆ, ಅಭಿಷೇಕ ಮತ್ತು ದೀಪೋತ್ಸವ ನೆರವೇರಿಸಿದರು. ದೀಪೋತ್ಸವದ ಸಂದರ್ಭದಲ್ಲಿ ನೂರಾರು ಮಹಿಳೆಯರು ಮತ್ತು ಪುರುಷರು ಭಾಗವಹಿಸಿ ದೇವರ ದರ್ಶನ ಪಡೆದು ಪ್ರಸಾದ ಸ್ವೀಕರಿಸಿದರು. ಸ್ಮಶಾನದಲ್ಲಿದ್ದರೂ ದೇವಸ್ಥಾನಕ್ಕೆ ಭೇಟಿ ನೀಡುವುದರ ಮೂಲಕ ಮೌಢ್ಯತೆ ತೊರೆದು ಶಿವಭಕ್ತರು ಭಕ್ತಿಯನ್ನೇ ಮುಖ್ಯವೆಂದು ಪ್ರತಿಪಾದಿಸಿದರು.
ನೀವು ಹೆಣ್ಮಕ್ಳು ಹಚ್ಚಿರಮ್ಮ ಸ್ಟ್ಯಾಂಡ್ಗಳಿಗೆಲ್ಲ.
ವಿನಿ ಅಳಿಯ ಬರೋಣ.
ಇಲ್ಲೇ ಕೆಳಗೆ ಬಿಟ್ಟು ಮೇಲೆ ಹಚ್ಬಿಟ್ಟೆ.
ಕಮಿಷನ್
ಬರ್ರಿ ಯಜಮಾನ್ರೆ, ಒಂದು ದೀಪ ಹಚ್ಚಿ ಬರ್ರಿ.
ಅಕ್ಕ, ಒಂಚೂರು ಹಿಂಗೆ ನೋಡ್ರಿ, ಹಿಂಗ್ ಸೈಡ್ ಹಿಂಗ್ ಬರ್ರಿ, ಹಿಂಗೆ ಇತ್ಲ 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 ಕಮ್.
ಅಲ್ಲೊಂದು.
ಓಂ ಶ್ರೀ ಕಂಚೇಶ್ವರ ದಕ್ಷಿಣೇಶ್ವರ ಸೋಮೇಶ್ವರ ಜಗದೀಶ್ವರ ಕಾಲಭೈರವ ನೀಲಕಂಠಾಯ ಮೃತ್ಯುಂಜಯ ನಮಃ. ಓಂ ಶ್ರೀ ಕಂಚೇಶ್ವರ ದಕ್ಷಿಣೇಶ್ವರ ಸೋಮೇಶ್ವರ ಜಗದೀಶ್ವರ ಕಾಲಭೈರವ ನೀಲಕಂಠಾಯ.
ಬರ್ರಿ ಅಣ್ಣ, ಹಂಗೆ.
ಬರ್ರಿ ತಾಂಡ್ರ ಮಂಗಳಾರತಿ ಬರ್ರಿ ಮಂಗಳಾರತಿ.
ಹ್ಞೂ ಸರ್.